ಹಾಯ್ ವಿದ್ಯಾರ್ಥಿಗಳೇ ನೋಡಿ ಇಲ್ಲಿ ಮುಖ್ಯವಾಗಿ ನಾನು ಹೇಳ್ಬೇಕಂದ್ರೆ ನೀವು ಟ್ವೆಲ್ತ್ ಅಲ್ಲಿ ಸೆಕೆಂಡ್ ಪಿ ಯು ಅಲ್ಲಿ ಆರ್ಟ್ಸ್ ಮುಗಿಸಿದ್ರೆ ಆರ್ಟ್ಸ್ ಕೋರ್ಸ್ ತಗೊಂಡು ನೀವು ಪಾಸ್ ಆಗಿದ್ದೀರಾ ರ್ಯಾಂಕ್ ಬಂದಿರ್ಬೋದು ಡಿಸ್ಟಿಂಕ್ಷನ್ ಬರ್ಬೋದು ಫಸ್ಟ್ ಕ್ಲಾಸ್ ಬಂದಿರ್ಬೋದು ಆರ್ಡಿನರಿ ಪಾಸ್ ಆಗಿರ್ಬೋದು ಸೆಕೆಂಡ್ ಕ್ಲಾಸ್ ಪಾಸ್ ಆಗಿರ್ಬೋದು ಹಾಗಾದ್ರೆ ಮುಂದೇನು ನಿಮ್ಮ second P U C arts ಮುಗಿದ್ಮೇಲೆ ಮುಂದೇನ್ ಮಾಡ್ಬೇಕು ಅನ್ನೋದು ನೋಡಿ ಆರ್ಟ್ಸ್ ವಿದ್ಯಾರ್ಥಿಗಳಿಗೆ second P U C arts ವಿದ್ಯಾರ್ಥಿಗಳಿಗೆ ಎಷ್ಟು ಕೋರ್ಸ್ಗಳು ಮಾಡ್ಲಿಕ್ಕೆ ನಿಮ್ಗೆ ಅವಕಾಶ ಇದಾವೆ ಎಷ್ಟೋ ವಿದ್ಯಾರ್ಥಿಗಳಿಗೆ ಬಿ ಎ ಒಂದೇ ಇದೆಯಪ್ಪ ಆರ್ಟ್ಸ್ ಆದ್ಮೇಲೆ ಅನ್ನೋ ಒಂದು ಕಲ್ಪನೆಯಲ್ಲಿ ಇದೆ ನೋ ಬಿ ಎ ಒಂದೇ ಇಲ್ಲ ನೋಡೋಣ ಒಂದೊಂದಾಗಿ ನೋಡ್ತಾ ಹೋಗೋಣ Bachelors of Arts B A B A ನೀವು ಡಿಗ್ರಿ ಮೂರು ವರ್ಷ ಡಿಗ್ರಿ ಇರುತ್ತೆ ಮಾಡ್ಬೋದು ಬಿ ಎ ಆದ್ಮೇಲೆ ನೀವು ಡಿ ಎಡ್ ಮಾಡ್ಬೋದು B Ed D D Ed ಅಂತ ಪಿ ಆಫ್ಟರ್ ಪಿ ಯು ಸಿನೇ ಮಾಡ್ಬೋದು ಡಿಗ್ರಿ ಮುಗಿಸಿದ ಮೇಲೆ ಬಿ ಎ ಮುಗಿಸ್ಕೊಂಡು ಬಿ ಎಡ್ ಮಾಡ್ಬೋದು ಎಂ ಎ ಮಾಡ್ಬೋದು ಪಿ ಎಚ್ ಡಿ ಮುಗಿಸ್ಕೋಬೋದು ಓಕೆ ನೆಕ್ಸ್ಟ್ ಇದು ಬೇಡವಾ ಬಿ ಎ ಬೇಡವಾ Bachelors of Fine Arts B F A ಮಾಡ್ಕೊಳ್ಬೋದು ಈ ಕೋರ್ಸು ಕೂಡ ಮಾಡ್ಬೋದು ಈ ಕೋರ್ಸು ಬೇಡ ಅಂದ್ರೆ ಬ್ಯಾಚುಲರ್ಸ್ ಆಫ್ ಬಿಸಿನೆಸ್ ಅಡ್ಮಿನಿಸ್ಟ್ರೇಷನ್ ಮಾಡ್ಬೋದು ಓಕೆ ಈ ಕೋರ್ಸು ಕೂಡ ಮಾಡ್ಬೋದು next integrated law course B A plus L L B L L B ಮಾಡ್ಕೋಬಹುದು ಸೆಕೆಂಡ್ ಪಿ ಯು ಸಿ ಆದ್ಮೇಲೆ ಐದು ವರ್ಷ ಇರುತ್ತೆ ಬಿ ಎ ಮುಗಿಸಿದ್ಮೇಲೆ ಎಲ್ ಎಲ್ ಬಿ ಜಸ್ಟ್ ಮೂರೇ ವರ್ಷ ಎಲ್ ಎಲ್ ಬಿ ಕೂಡ ಮಾಡ್ಬೋದು ಬಿ ಎ ಆದವರು next Bachelors of Journalism and Mass ಈ ಕೋರ್ಸ್ ಕೂಡ ನೀವು ಮಾಡ್ಬೋದು ಆರ್ಟ್ಸ್ ವಿದ್ಯಾರ್ಥಿಗಳು next communication Bachelors in Fashion Designing ಈ ಕೋರ್ಸ್ ಕೂಡ ಮಾಡಬಹುದು ನೀವು next Bachelor of Hotel Management ಈ ಕೋರ್ಸ್ ಕೂಡ ಮಾಡ್ಬೋದು ಬಿ ಎ ಆದ್ಮೇಲೆ ಇದು second P U C arts ಮುಗಿದ್ಮೇಲೆ ಇವೆಂಟ್ ಮ್ಯಾನೇಜ್ಮೆಂಟ್ ಮಾಡ್ಕೊಳ್ಬೋದು ಡಿಪ್ಲೊಮಾ ಇನ್ ಎಜುಕೇಶನ್ ಮಾಡ್ಬೋದು ಈ ಎಲ್ಲಾ ಕೋರ್ಸ್ಗಳು next last one Bachelor of Mass Media B M M ಮಾಡ್ಬೋದು ಇಷ್ಟು ಕೋರ್ಸ್ಗಳು second P U C arts ವಿದ್ಯಾರ್ಥಿಗಳಿಗೆ ಬರುತ್ತೆ ಯಾವ್ದು ಬೇಕಾದ್ರೂ ಮಾಡಿ ಬಟ್ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ ಹಾಗೆ ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಓಕೆ thank you.